ನಮ್ಗೆ ವ್ಯವಸಾಯ ಏನೂ ಇಲ್ಲ, ಬಡವರು, ಕಣ್ಣು ಬರಂಗೆ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ನಮಸ್ಕಾರ. ಚೆನ್ನಾಗಿರ್ರಿ ಸ್ವಾಮಿ ನೀವು.
ಇವತ್ತು ಅವ್ರು ನಮ್ಮ ತಂದೆ ತಾಯಿ ಅಂತಲೇ ನಾನು ತಿಳ್ಕೊಂಡಿದ್ದೀನಿ.
ನಮಗೆ ಒಂದು ಕಣ್ಣು ಕೊಟ್ಟಿದ್ದಾರೆ, ಆಶೀರ್ವಾದ ಪಡ್ತೀವಿ.
ಏನು ಭಗವಂತ ನಮ್ಗೆ ಇಷ್ಟೊಂದು ಶಕ್ತಿ ಕೊಟ್ಟಿದ್ದಾನಂದರೆ ಅದನ್ನು ನಾವು ಮತ್ತೆ ಯಾವುದೋ ಒಂದು ರೂಪದಲ್ಲಿ ವಾಪಸ್ ಕೊಡಬೇಕಾಗತ್ತೆ ಸಮಾಜಕ್ಕೆ. ಇದೊಂದು ನಮಗೆ ಒಂದು ಖುಷಿ ಕೊಡುವಂಥ ಸಂದರ್ಭ.
ಆರನೇ ವಾರ್ಷಿಕೋತ್ಸವದ ಪ್ರಯುಕ್ತ ಐದು ಜನ ಬಡವರಿಗೆ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿದ ಮಂಜುನಾಥ ನೇತ್ರಾಲಯ. ಹೆಸರುಘಟ್ಟ ಮುಖ್ಯ ರಸ್ತೆಯ ಎಂಟನೇ ಮೈಲಿ ಬಳಿ ಇರುವ ಮಂಜುನಾಥ ನೇತ್ರಾಲಯ ಪ್ರಾರಂಭವಾಗಿ ಐದು ವರ್ಷ ಐದು ವರ್ಷ ಪೂರೈಸಿ ಆರನೇ ವರ್ಷಕ್ಕೆ ಯಶಸ್ವಿಯಾಗಿ ಕಾಲಿಟ್ಟಿರುವ ಹಿನ್ನೆಲೆ ಡಾಕ್ಟರ್ ಮಂಜುನಾಥ್ ರವರ ನೇತೃತ್ವದಲ್ಲಿ ಹಿತೈಷಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಮಂಜುನಾಥ ನೇತ್ರಾಲಯ ವತಿಯಿಂದ ಐದು ಜನ ಬಡವರನ್ನ ಗುರುತಿಸಿ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಬಡ ಕುಟುಂಬಕ್ಕೆ ನೆರವಾಗಿದ್ದಲ್ಲದೆ ಆರನೇ ವಾರ್ಷಿಕೋತ್ಸವವನ್ನು ಸಮಾಜಮುಖಿಯಾಗಿ ಆಚರಿಸಲಾಯಿತು. ಈ ಕುರಿತು ಡಾಕ್ಟರ್ ಮಂಜುನಾಥ್ ರವರು ಮತ್ತು ಡಾಕ್ಟರ್ ತುಂಗಪ್ಪನವರು ಮಾತನಾಡಿ, ನಾವು ಸಹ ಕುಗ್ರಾಮ ಮತ್ತು ಕಷ್ಟದ ಪರಿಸ್ಥಿತಿಯಿಂದ ಬಂದವರಾಗಿದ್ದು, ಆದ್ದರಿಂದ ನಮಗೆ ದೇವರು ಶಕ್ತಿ ಕೊಟ್ಟಿದ್ದಾನೆ. ಹಾಗಾಗಿ ನಾವು ನಮ್ಮ ಮಂಜುನಾಥ ನೇತ್ರಾಲಯ ವಾರ್ಷಿಕೋತ್ಸವದ ಅಂಗವಾಗಿ ಐದು ಜನ ಬಡವರನ್ನು ಗುರುತಿಸಿ ಕಣ್ಣಿನ ಶಸ್ತ್ರಚಿಕಿತ್ಸೆ ನೀಡಿದ್ದೇವೆ ಎಂದು ತಿಳಿಸಿದರು. ನಂತರ ಕಣ್ಣಿನ ಶಸ್ತ್ರಚಿಕಿತ್ಸೆ ಪಡೆದವರು ಮಾತನಾಡಿ, ಮಂಜುನಾಥ ನೇತ್ರಾಲಯ ಮತ್ತು ವೈದ್ಯರಿಗೆ ಭಾವನಾತ್ಮಕವಾಗಿ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಂಜುನಾಥ್, ಡಾಕ್ಟರ್ ತುಂಗಪ್ಪ ಮತ್ತು ರಮೇಶ್ ಹಾಗೂ ಪ್ರವೀಣ್ ಸೇರಿದಂತೆ ಮಂಜುನಾಥ ನೇತ್ರಾಲಯದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಮ್ಮ ಆರನೇ ವಾರ್ಷಿಕೋತ್ಸವ, ಮಂಜುನಾಥ ನೇತ್ರಾಲಯ ಆರನೇ ವಾರ್ಷಿಕೋತ್ಸವ ಅಂಗವಾಗಿ ಒಂದು ಐದು ಜನರಿಗೆ, ಬಡವರಿಗೆ ಉಚಿತ ನೇತ್ರ ಚಿಕಿತ್ಸೆ, ಅಂದರೆ ಉಚಿತ ನೇತ್ರ ಆಪರೇಷನನ್ನೇ ಮಾಡಿದ್ದೇವೆ. ಇದು ನಮಗೊಂದು ಖುಷಿ ಕೊಡುವಂಥ ಸಂತೋಷ. ಏನು ಭಗವಂತ ನಮ್ಗೆ ಇಷ್ಟೊಂದು ಶಕ್ತಿ ಕೊಟ್ಟಿದ್ದಾನಂದರೆ ಅದನ್ನು ನಾವು ಮತ್ತೆ ಯಾವುದೋ ಒಂದು ರೂಪದಲ್ಲಿ ವಾಪಸ್ ಕೊಡಬೇಕಾಗತ್ತೆ ಸಮಾಜಕ್ಕೆ. ಇದೊಂದು ನಮಗೆ ಒಂದು ಖುಷಿ ಕೊಡುವಂಥ ಸಂದರ್ಭ. ಕಷ್ಟ ಏನಂತ ನಮ್ಗೆ ಅರ್ಥ ಆಗುತ್ತೆ. ಅದರಿಂದ ಇದು ಈ ಸೇವೆ ಮಾಡೋದ್ರಲ್ಲಿ ನಮ್ಗೆ ತುಂಬ ಖುಷಿ ಕೊಡುತ್ತೆ. ದುಡ್ಡಿರೋರಿಗೆ ಅದು ಅಂಥ ಸಂತೋಷ ಕೊಡದೇ ಇರ್ಬೋದು, ಬಟ್ ದುಡ್ಡಿಲ್ದವ್ರಿಗೆ ಏನೋ ಒಂದು ಒಂದು ಫೆಸಿಲಿಟಿ ಸಿಕ್ ಸಿಕ್ಕಾಗ ತುಂಬ ಖುಷಿ ಪಡ್ತಾರೆ. ಅದು ಒಂದು ನಮಗೆ ತುಂಬ ಸಂತೋಷವಾದಂಥ ಒಂದು ದಿನ ಈಗ.
ಇವತ್ತು ಆರನೇ ವರ್ಷದ ಹಾಸ್ಪಿಟಲ್ ಏನು ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಅದು ಅದರ ಅಂಗವಾಗಿ ಐದು ಜನನ ನಾವು ಫಲಾನುಭವಿಗಳನ್ನ ಹುಡುಕೊಂಡು ಅವರಿಗೆ ಎಮ್ ಐ ಸಿ ಎಸ್ ಅಂತ, ಅಂದರೆ micro incision cataract surgery. Normally ಕ್ಯಾಂಪಲ್ಲಿ ಏನು ಮಾಡ್ತಾರೆ ಅಂದರೆ ದೊಡ್ಡ ಇನ್ಸಿಷನ್ ಮಾಡಿ ಮತ್ತು ಬ್ಯಾಂಡೇಜು, ಸ್ಟಿಚ್ಚು ಎಲ್ಲ ಹಾಕಿರ್ತಾರೆ. ಇದರಲ್ಲಿ ಏನಂದರೆ ನಾವು ವಿತೌಟ್ ಸ್ಟಿಚ್ಚು, ವಿತೌಟ್ ಬ್ಯಾಂಡೇಜು ಮಾಡಿ ಅವ್ರಿಗೆ ಇಮಿಡಿಯೇಟ್ಲಿ ರಿಕವರಿ ಆಗಲಿಕ್ಕೆ ಎಲ್ಲ ಸಹಕಾರ ಮಾಡಿಕೊಡ್ತೀವಿ. ಸೊ ಇದು ಏನು ಹೊಸ ಟೆಕ್ನಾಲಜಿಯಲ್ಲಿ ಮಾಡಿರೋದು. ಸೊ ಪೇಷಂಟ್ ರಿಕವರಿನೂ ಫಾಸ್ಟ್ ಆಗುತ್ತೆ, ಪೋಸ್ಟ್ ಆಪ್ರೇಟಿವ್ ಕಾಂಪ್ಲಿಕೇಶನ್ಸ್ ಕಡಿಮೆ ಇರುತ್ತೆ, ಮತ್ತು ಅವರು ಅವತ್ತು ಆವಾಗಲಿಂದನೇ ದೃಷ್ಟಿ ಕಾಣುತ್ತೆ. ಸೊ ಅದೊಂದು ಅಡ್ವಾಂಟೇಜು ಈ ಪ್ರೊಸೀಜರ್ ಮಾಡೋದ್ರಿಂದ.
ಒಂದು ವರ್ಷದಿಂದ ನಂಗೆ ಕಣ್ಣು ಮಂಜು ಬರ್ತಾಯಿತ್ತು. ಏನೋ ನೀವು ತಾಯಿ ತಂದೆ ನೀನು ಹ್ಞೂ ಹೆಚ್ಚಿಗೆ ನಮ್ಮನ್ನ ಸಂತೋಷವಾಗಿ ಕಣ್ಣು ಬರಂಗೆ ಮಾಡಿದ್ದೀರಿ.
ಈ ಸಂಸ್ಥೆ ಹ್ಞೂ
ನಿಮ್ಮೆಲ್ಲರಿಗೂ ನಮಸ್ಕಾರ. ಚೆನ್ನಾಗಿರಲಿ ಸ್ವಾಮಿ ನೀವು.
ನಿಮ್ಮ ಹೆಸರು ಏನಮ್ಮ ನಿಮ್ಮ ಹೆಸರು?
ಹ್ಞೂ ರಾಮಕ್ಕ.
ಓಕೆ.
ಎಲ್ಲ ಫ್ರೀಯಾಗಿ ಅವರೇ ಮಾಡಿ ಇದು ಮಾಡ್ಯವ್ರೆ. ಇವತ್ತು ಅವ್ರು ನಮ್ಮ ತಂದೆ ತಾಯಿ ಅಂತಲೇ ನಾವು ತಿಳ್ಕೊಂಡಿದ್ದೀವಿ. ಹ್ಞೂ ಹ್ಞೂ ಬೆಳೀಲಿ ಬೆಳೀಲಿ ಹ್ಞೂ ಅಂತ.
ನೀವು ಹೆಚ್ಚಿನದಾಗಿ ಬೆಳೀಲಿ ಸಂಸ್ಥೆ, ಉಳಿಲಿ. ಹ್ಞೂ
ಆಪ್ರೇಷನ್ನು ಮಾಡಿಸಿದೆ, ಎಲ್ಲ ಚೆನ್ನಾಗಿದ್ದೀವಿ, ಇನ್ನೇನು ಇದಿಲ್ಲ.
ಹ್ಞೂ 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 ಹಾಂ
ಅವ್ರಿಗೂ ಒಂದು ಮಾಡಿರೋರಿಗೆ ಒಂದು ಕೈ ಮುಗಿದು ಧನ್ಯ, ನಮಗೆ ಒಂದು ಕಣ್ಣು ಕೊಟ್ಟಿದ್ದಾರೆ, ಆಶೀರ್ವಾದ ಪಡ್ತೀವಿ.
ಹಾಂ ಹ್ಞೂ.
ಹ್ಞೂ.
ರಮೇಶ್ ಅಂಥೇಳಿ ನಾನು ಮಂಜುನಾಥ ನೇತ್ರಾಲಯದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಸುಮಾರು ಐದು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ಇದು ನಮ್ಮದು ಆರನೇ ವರ್ಷದ ವಾರ್ಷಿ ವಾರ್ಷಿಕೋತ್ಸವ. ಇವತ್ತಿನ ದಿವಸ ನಾವು ನಮ್ಮ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಸರ್ರು ಹಾಗೂ ಡಾಕ್ಟರ್ ತುಂಗಪ್ಪ ಸರ್ರು ಉಚಿತವಾಗಿ ನಾವು ಒಂದಷ್ಟು ಜನಕ್ಕೆ ಗುರುತಿಸ್ಬಿಟ್ಟು ಯಾರಿಗೆ ಆರ್ಥಿಕವಾಗಿ ತುಂಬ ಹಿಂದುಳಿದಿದ್ದಾರೆ ಅವರನ್ನು ಗುರುತಿಸಿ ನಾವು ಅವರ ಕಣ್ಣಿನ ಪೊರೆನ ಶಸ್ತ್ರಚಿಕಿತ್ಸೆಯನ್ನು ಮಾಡಿಕೊಡೋಣ ಅಂತ ಒಂದು ಆಲೋಚನೆ ಮಾಡಿ ಅದಕ್ಕೆ ಒಂದು ವಾರದಲ್ಲಿ ನಾವು ಐಡೆಂಟಿಫೈ ಮಾಡಿ ಆರು ಐದು ಜನಗಳನ್ನ ಗುರುತಿಸ್ಕೊಂಡು ಇಲ್ಲಿ ಕರ್ಕೊಂಬಂದು ಇವತ್ತು ನೀವು ನೋಡಿದ್ದೀರಿ. ಇವರೆಲ್ಲರೂ ಅವರವರ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಸಂಸ್ಥೆ ಇನ್ನೂ ಹೆಚ್ಚಿನದಾಗಿ ಬೆಳೆದು ಇನ್ನೂ ಇದೇ ರೀತಿ ನಮ್ಮ ಹಿತೈಷಿ ಸೇವಾ ಟ್ರಸ್ಟಿಂದ ಮತ್ತು ಮಂಜುನಾಥ ನೇತ್ರಾಲಯ ಇವೆರಡೂ ಸಹಯೋಗದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ನಾವು ಉಚಿತ ತಪಾಸಣಾ ಶಿಬಿರಗಳನ್ನು ಏರ್ಪಡಿಸಿ ಅಲ್ಲಿಂದ ಐಡೆಂಟಿಫೈ ಆಗಿರ್ತಕ್ಕಂಥ ಯಾರು ಕಣ್ಣಿನ ಚಿಕಿತ್ಸೆಗೆ ಅರ್ಹರಾಗಿರ್ತಾರೆ ಅವರನ್ನು ಇಲ್ಲಿ ಸಂಸ್ಥೆ ಕರ್ಕೊಂಡು ಬಂದು ಅವರಿಗೆ ನಾವು ಇಲ್ಲಿ ಉಚಿತವಾಗಿ ನಮ್ಮ ಸಂಸ್ಥೆಯಲ್ಲಿ ಚಿಕಿತ್ಸೆ ಕೊಡಬೇಕು, ಶಸ್ತ್ರಚಿಕಿತ್ಸೆ ಮಾಡಿಕೊಡ್ಬೇಕು ಅಂತ ಯೋಚಿಸ್ತಾ ಇದ್ದೀವಿ. ಈ ಈ ಸಂಸ್ಥೆ ಯಾವುದೇ ಸರ್ಕಾರದ ಸವಲತ್ತುಗಳನ್ನು ಪಡ್ಕೊಂಡಿಲ್ಲ. ನಮ್ಮದು ವೈಯಕ್ತಿಕವಾಗಿ ಸರ್ಗಳು ತಮ್ಮ ಸ್ವಂತ ಶ್ರಮದಿಂದ ಇದನ್ನು ಬೆಳೆಸಿ ಅಲ್ಲಿ ಸ್ವಂತವಾಗಿ ಅವರು ಕೂಡ ಬಡತನದಿಂದ ಬಂದಿರೋದ್ರಿಂದ ಅವರ ಹಿನ್ನೆಲೆಗಳು, ಅವರ ಬದುಕಿನ ಚಿತ್ರಣ ಅವ್ರಿಗೆ ಗೊತ್ತಿರೋದ್ರಿಂದ ಅದೇ ಥರದ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಏನೋ ಅಳಿಲು ಸೇವೆ ಮಾಡಬೇಕು ಅಂತ ಹೇಳಿ ನಮ್ಮ ಸಂಸ್ಥೆ ಇದನ್ನು ನಡೆಸ್ತಾ ಇದೆ. ನಾನು ಕೂಡ ಇಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋಕ್ಕೆ ತುಂಬ ಖುಷಿ ಪಡ್ತಿದ್ದೀನಿ, ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಹಾಗಾಗಿ ಸಂಸ್ಥೆಗೆ ನಾನು ಕೂಡ ಚಿರಋಣಿಯಾಗಿದ್ದೀನಿ. ಧನ್ಯವಾದಗಳು.